ನೀವು ನೀಡಿದ ಮಾಹಿತಿಯ ಪ್ರಕಾರ ಈ ಪಂದ್ಯದ ವಿವರಗಳು ಹೀಗಿವೆ. ಪಂದ್ಯ: ಕೋಲ್ಕತಾ ನೈಟ್ ರೈಡರ್ಸ್ KKR versus Rajasthan Royals RR. Toss ಗೆದ್ದವರು KKR ನಾಯಕ ಅಜಿಂಕ್ಯ ರಹಾನೆ. ಟಾಸ್ ನಿರ್ಧಾರ: ಬೌಲಿಂಗ್ ಆಯ್ಕೆ. ಮೊದಲು ಬ್ಯಾಟಿಂಗ್ ಮಾಡುವ ತಂಡ ರಾಜಸ್ಥಾನ್ ರಾಯಲ್ಸ್. ಕೆಕೆಆರ್ ನಾಯಕ ಅಜಿಂಕ್ಯ ರಹಾನೆ, ಆರ್ಆರ್ ನಾಯಕ ರಿಯಾನ್ ಪರಾಗ್. ಕೆಕೆಆರ್ ಪ್ಲೇಯಿಂಗ್ 11 ಬದಲಾವಣೆ: ಸುನೀಲ್ ನರೈನ್ ಬದಲಿಗೆ ಮೊಯಿನ್ ಅಲಿ. ಆರ್ಆರ್ ಪ್ಲೇಯಿಂಗ್ 11 ಬದಲಾವಣೆ: ಫಜಲ್ಹಕ್ ಫಾರೂಕಿ ಬದಲಿಗೆ ವಾನಿಂದು ಹಸರಂಗ. ಹಿಂದಿನ ಪಂದ್ಯದ ಫಲಿತಾಂಶ: ಆರ್ಆರ್ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ 44 ರನ್ಗಳಿಂದ ಸೋಲು. ಹಿಂದಿನ ಪಂದ್ಯದ ಫಲಿತಾಂಶ: ಕೆಕೆಆರ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವಿರುದ್ಧ 7 ವಿಕೆಟ್ಗಳಿಂದ ಸೋಲು. ಎರಡೂ ತಂಡಗಳ ಗುರಿ: ಪ್ರಸಕ್ತ ಟೂರ್ನಿಯಲ್ಲಿ ಮೊದಲ ಗೆಲುವು. ಕೋಲ್ಕತಾ ನೈಟ್ ರೈಡರ್ಸ್ ಆಡುವ ಬಳಗ: ಕ್ವಿಂಟನ್ ಡಿ ಕಾಕ್ ವಿಕಿ, ವೆಂಕಟೇಶ್ ಅಯ್ಯರ್, ಅಜಿಂಕ್ಯ ರಹಾನೆ ನಾಯಕ, ರಿಂಕು ಸಿಂಗ್, ಮೊಯಿನ್ ಅಲಿ, Andre Russell, Ramandeep Singh, Spencer Johnson, Vaibhav Arora, Harshit Rana, Varun Chakravarthy. Rajasthan Royals ತಂಡದ ಆಡುವ ಬಳಗದ ಬಗ್ಗೆ ಮಾಹಿತಿಯನ್ನು ನೀಡಿಲ್ಲ.